Hi friends, welcome back to Asha's Plants and Flowers YouTube channel. April ತಿಂಗಳಲ್ಲಿ ಮಳೆ ಬರ್ತಿದ್ದಂತೆ ರೇನ್ ಲಿಲ್ಲೀಸ್ ಎಲ್ಲ ಅರಳ್ಕೊಳ್ತಾ ಇದೆ. ಇವುಗಳಿಗೆ ಒಂದು ಮಳೆ ಸಿಕ್ಕರೆ ಸಾಕು, ತಂತಾನಾಗಿ ಹೂಗಳು ಬರೋದಕ್ಕೆ ಶುರು ಆಗುತ್ತೆ. ನೀವು ಯಾವುದೇ ಫರ್ಟಿಲೈಜರ್ ಹಾಕಿ ಹಾಕದೇ ಇರಲಿ. ನೋಡಿ, ಆ ಹೂವಿನ ಮಕರಂದವನ್ನು ಹೀರ್ತಾ ಒಂದು ಜೇನುಹುಳು, ಚಿಕ್ಕ ಜೇನುಹುಳು ಎಷ್ಟೊಂದು ಆನಂದ ಪಡ್ತಾ ಇದೆ. ನಿಮ್ಮ ಗಾರ್ಡನ್ನಲ್ಲೂ ಎಲ್ಲ ರೀತಿಯ ಗಿಡಗಳು ಹೆಲ್ದಿಯಾಗಿರಬೇಕು, ನೀವು ತುಂಬ ಚೆನ್ನಾಗಿ ಗಿಡಗಳಿಂದ ಹಾರ್ವೆಸ್ಟ್ ಪಡ್ಕೊಳ್ಬೇಕು ಹೂವಿಂದು ಡೈಲಿ ಅಂತಂದರೆ ಈ ಒಂದು ಫರ್ಟಿಲೈಸರನ್ನು ನೀವು ಯೂಸ್ ಮಾಡಿ ನೋಡಿ, ಖಂಡಿತ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಸೊ ಬನ್ನಿ ಆಗಿದ್ರೆ ಯಾವ ಫರ್ಟಿಲೈಜರ್ ಅಂತ ನೋಡೋಣ. ಈ ವಿಡಿಯೋ ಅಂದರೆ ಈ ಒಂದು ಫರ್ಟಿಲೈಜರ್ ಬಗ್ಗೆ ನಾನು ಹಿಂದೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಕೆಲವೊಂದು ಇನ್ನೊಂದು ಇಂಗ್ರೀಡಿಯೆಂಟನ್ನು ಹಾಕಿ ಇನ್ನಷ್ಟು ಅದನ್ನು ಪವರ್ಫುಲ್ಲಾಗಿ ಹೆಲ್ದಿಯಾಗಿ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು 5 ಬೆಳ್ಳುಳ್ಳಿ ಗಡ್ಡೆಯನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು 8ರಿಂದ 10 ಅಲೋವೆರಾ ಎಲೆಗಳನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡ್ಕೊಳ್ಳಿ. ಹಾಗೂ ಬೆಳ್ಳುಳ್ಳಿ ಎಸಳು ಹಾಗೂ ಅಲೋವೆರಾಗಳನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಬೆಳ್ಳುಳ್ಳಿ ಎಸಳುಗಳನ್ನು ಬಿಡಿಸ್ಕೊಂಡ್ಬಿಟ್ಟು ನೀವೇನು ಮಾಡಿ, ಇದನ್ನು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ಳಿ. ಸಿಪ್ಪೆ ಸಹಿತ ಹಾಕಿ, ಯಾವುದೇ ರೀತಿ ಸಿಪ್ಪೆ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಈ ಬೆಳ್ಳುಳ್ಳಿಯಲ್ಲಿ ಸಲ್ಫರ್ ಹಾಗೂ ಫಾಸ್ಫರಸ್ ಹೇರಳವಾಗಿರುತ್ತೆ. ಈ ಅಲೋವೆರಾ ಬಗ್ಗೆ ಅಂತೂ ನಿಮಗೆಲ್ಲರಿಗೂ ಗೊತ್ತೇ ಇದೆ. Anti oxidants, anti properties, anti bacterial ಗುಣಗಳಿದೆ. ಇದರಲ್ಲಿ ರೂಟಿಂಗ್ ಹಾರ್ಮೋನ್ ಥರ ಇದು ವರ್ಕ್ ಮಾಡುತ್ತೆ, ರೂಟಿಂಗ್ ಏಜೆಂಟ್ ಇದೆ. ಜೊತೆಗೆ ಇದರಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿರುವಂಥ ಎಲ್ಲ ರೀತಿಯ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆ. ಜೊತೆಗೆ ಇದರಲ್ಲಿ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂಥ ಒಂದು ಎನರ್ಜಿ ಕೂಡ ಇದರಲ್ಲಿದೆ. ಈ ಬೆಳ್ಳುಳ್ಳಿಯಲ್ಲಿ ಸಲ್ಫರ್ ಇರೋದ್ರಿಂದ ಗಿಡಗಳಲ್ಲಿ ಯಾವುದೇ ರೀತಿ ಫಂಗಸ್ ಆಗಿರ್ಬೋದು, ಕೀಟಗಳಾಗಿರ್ಬೋದು ಬರದೇ ಇರುವಂತೆ ಇದು ತಡೆಯುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ ಸಾಧ್ಯವಾದಷ್ಟು. ನಾನು ಆಲ್ರೆಡಿ ಆಗಲೇ ಏನು ಮಾಡಿದ್ದೆ, ಆವಾಗಲೇ ಏನು ಮಾಡಿದ್ದೆ, ಚಿಕ್ಕ ಮಿಕ್ಸಿ ಜಾರ್ನಲ್ಲಿ ಹಾಕಿದ್ದೆ. ಆದರೆ ಅದು ತುಂಬ ಅದರಲ್ಲಿ ಈ ಒಂದು ಅಳತೆ ಹೆಚ್ಚಾಗಿರೋದ್ರಿಂದ ನಾನು ಮತ್ತೆ ಏನು ಮಾಡಿದೆ, ಅದನ್ನು ದೊಡ್ಡ ಮಿಕ್ಸಿ ಜಾರ್ನಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟು ನಾನು ಏನು ಮಾಡಿದ್ದೀನಿ, ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ನಂತರ ಇದರಲ್ಲಿ 2 ಚಮಚದಷ್ಟು epsom salt ನ್ನು ಹಾಕ್ಕೊಳ್ಳಿ. ಇದನ್ನು ಹಾಕುವಂಥ ಒಂದು ರೀಸನ್ ಏನು ಅಂತಂದರೆ, ಗಿಡಗಳು ಬೇಸಿಗೆಯಲ್ಲಿ ತುಂಬಾ ಶಾಕ್ಗೆ ಒಳಗಾಗ್ತಿದೆ, ತುಂಬ ಏನಾಗ್ತಾಯಿದೆ, ಸ್ಟ್ರೆಸ್ನಲ್ಲಿ ಬರ್ತಾ ಇದೆ ಗಿಡಗಳು. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಅಕ್ಕ ನಮ್ಮ ಗಿಡದಲ್ಲಿ ಮೊಗ್ಗುಗಳು ಬರ್ತಾ ಇಲ್ಲ, ಉದುರ್ತಾ ಇದೆ ಮೊಗ್ಗು ಹಾಗೂ ಚಿಗುರು ಒಣಗ್ತಾ ಇದೆ ಅಂತ. ಈ ಲಿಕ್ವಿಡ್ ಫರ್ಟಿಲೈಸರನ್ನು ನೀವೇನು ಮಾಡಿ ಬೇಸಿಗೆಯಲ್ಲಿ ಬಳಸಿ ನೋಡಿ. ಸ್ಪೆಷಲ್ಲಾಗಿ ಇದು ಬೇಸಿಗೆ ಅಂದರೆ ಸಮ್ಮರ್ ಸ್ಪೆಷಲ್ ಫರ್ಟಿಲೈಜರ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು 7ರಿಂದ 8 ಲೀಟರ್ನಷ್ಟು ನೀರನ್ನು ತೊಗೊಂಡು ಅದರಲ್ಲಿ ಒಂದು 6 ಚಮಚದಷ್ಟು ಈ ಒಂದು ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮಣ್ಣಿನಲ್ಲಿ ಹಾಕೋದಾದರೆ ಇದನ್ನು ಜರಡಿ ಹಿಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು 5 ನಿಮಿಷ ಬಿಟ್ಟು ಆ ನಂತರ ಏನು ಮಾಡಿ, ಇದನ್ನು ಪ್ರತಿ ಗಿಡದ ಅವಶ್ಯಕತೆಗೆ ತಕ್ಕಂತೆ ಮಾರ್ನಿಂಗ್ ಅಥವಾ ಈವ್ನಿಂಗ್, ಬೆಳಗ್ಗೆ ಅಥವಾ ಸಾಯಂಕಾಲ ಪ್ರತಿ ಗಿಡದಲ್ಲಿ ಒಂದು ಅರ್ಧ ಲೀಟರ್ನಷ್ಟು ಅಥವಾ ಒಂದು 200ರಿಂದ 300 mlನಷ್ಟು ಹಾಕಿದರೆ ಸಾಕು. ನಿಮ್ಮ ಗಿಡಗಳು ಹಚ್ಚ ಹಸಿರಾಗಿ ಬೆಳೆಯುತ್ತೆ, ಪ್ರತಿ ಗಿಡದಲ್ಲೂ ಮೊಗ್ಗು ಬರುತ್ತೆ. ಯಾಕಂತಂದರೆ ಇದರಲ್ಲಿ ಎಲ್ಲ ರೀತಿಯ ಮಿನರಲ್ಸ್ ಹಾಗೂ ಪೋಷಕಾಂಶಗಳು ಇದೆ. ಹಾಗಾಗಿ ನಿಮ್ಮ ಗಿಡಗಳಿಗೆ ಎಲ್ಲ ರೀತಿಯ ಒಂದು ಗ್ರೋತ್ ಪ್ರಮೋಟರ್ ಥರ ಕೆಲಸ ಮಾಡುತ್ತೆ. ಗಿಡಗಳಲ್ಲಿ ಎಲ್ಲ ಸಮಸ್ಯೆಗಳಿಗೆ ಹೋರಾಡುವಂಥ ಒಂದು ಎನರ್ಜಿಯನ್ನು ಈ ಒಂದು ಫರ್ಟಿಲೈಜರ್ ಒದಗಿಸುತ್ತೆ. ಅಲೋವೆರಾ ಜೆಲ್ಲನ್ನು ಹಲವಾರು ರೀತಿಯಲ್ಲಿ ಗಿಡಗಳಿಗೆ ಯಾವ ರೀತಿ ಫರ್ಟಿಲೈಜರ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹಿಂದಿನ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾನು ಮೇಲೆ ಐ ಕಾರ್ಡ್ನಲ್ಲೂ ಕೂಡ ಆ ಒಂದು ಫರ್ಟಿಲೈಜರ್ ನಿಮಗೆ ಹಾಕಿರ್ತೀನಿ, ನೋಡಿಲ್ಲ ಅನ್ನೋರು ಚೆಕ್ ಮಾಡ್ಕೊಳ್ಳಿ. ಈ ಫರ್ಟಿಲೈಜರ್ ಬೇಸಿಗೆಯಲ್ಲಿ ಗಿಡಗಳಿಗೆ ತಂಪನ್ನು ಒದಗಿಸೋದ್ರ ಜೊತೆಗೆ ಗಿಡಗಳ ಎನರ್ಜಿಯನ್ನು ಹೆಚ್ಚು ಮಾಡುತ್ತೆ, ಗಿಡಗಳಲ್ಲಿ ಫ್ಲವರ್ ಬೂಸ್ಟರ್ ಥರ ವರ್ಕ್ ಮಾಡುತ್ತೆ. ಅಷ್ಟೇ ಅಲ್ಲ, ಗಿಡಗಳು ತುಂಬಾ ಬೇಸಿಗೆಗೆ ಸುಸ್ತಾಗಿದ್ದರೆ, ಅಂತ ಒಂದು ರೀತಿ ಡಲ್ಲಾಗಿ ಕಾಣಿಸ್ತಾ ಇದ್ದರೆ, ಇದನ್ನು ನೀವು ಗಿಡಗಳ ಮಣ್ಣಿನಲ್ಲಿ ಹಾಕೋದ್ರಿಂದ ಬೇರುಗಳು ಸ್ಟ್ರೆಂತನ್ನು ಒದಗಿಸುತ್ತೆ, ಬೇರುಗಳು ಚುರುಕಾಗುತ್ತೆ. ಇದರಿಂದ ಬೇರುಗಳು ಚೆನ್ನಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಇದು ಹಾರ್ಡ್ ಪ್ರೂನಿಂಗ್ ಮಾಡಿರುವಂಥ ಗಿಡ. ಇದರಲ್ಲಿ ತುಂಬಾ ಇವಾಗ ಮೊಗ್ಗುಗಳು ಬರ್ತಾ ಇದೆ. ಈ ಒಂದು ಟೈಮ್ನಲ್ಲಿ ನೀವು ಗಿಡಗಳಿಗೆ ಈ ಒಂದು ಫರ್ಟಿಲೈಸರನ್ನು ಕೊಡೋದ್ರಿಂದ ಗಿಡಗಳು ತುಂಬ ಬೇಗ ಅದನ್ನು ಇಂಟೇಕ್ ಮಾಡ್ಕೊಂಡ್ಬಿಟ್ಟು ಬೇಗ ನಿಮಗೆ ಕ್ವಿಕ್ಕಾಗಿ ರಿಸಲ್ಟ್ ಕೊಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಆ ನಂತರ ನೋಡಿ, ಅದೇ ಒಂದು ನೀರನ್ನು ಸ್ವಲ್ಪ ಇಟ್ಕೊಂಡ್ಬಿಟ್ಟು ನಾನು ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ಜರಡಿ ಹಿಡ್ಕೊಳ್ಬೇಕು. ಇದರಿಂದ ಅಲ್ಲಿ ಬೆಳ್ಳುಳ್ಳಿಯ ಸಿಪ್ಪೆ ಹಾಗೂ ಎಲೋವೆರಾನ ಎಲೆಗಳು ಏನಾದರೂ ಉಳ್ಕೊಂಡಿದ್ರೆ ಅದು ಸ್ಪ್ರೇ ಬಾಟಲ್ನಲ್ಲಿ ಸಿಕ್ಕು ಸ್ಪ್ರೇ ಬಾಟಲ್ ಹಾಳಾಗದೇ ಇರೋ ರೀತಿ ನಾವು ಈ ರೀತಿ ಜರಡಿ ಹಿಡ್ಕೊಂಡು ಗಿಡಗಳ ಎಲ್ಲೆಲ್ಲಿ ನಿಮಗೆ ಈ ಸ್ಪೈಡರ್ ಮೈಟ್ಸ್ ಆಗಿರ್ಬೋದು, ಮಿಲಿ ಬಗ್ಸ್ ಆಗಿರ್ಬೋದು, ಇನ್ಯಾವುದೋ ಕೀಟಗಳು ಅಲ್ಲಿ ಬರ್ತಾ ಇದ್ರೆ ಅದ್ರ ಮೇಲೆ ಸ್ಪ್ರೇ ಮಾಡೋದ್ರಿಂದ ಈ ಬೆಳ್ಳುಳ್ಳಿಯ ವಾಸನೆಗೆ ಹಾಗೂ ಈ ಎಲೋವೆರಾನ ಕಹಿ ಅಂಶದಿಂದ ಅವು ಏನಾಗುತ್ತೆ ಅಲ್ಲಿಂದ ಹೊರಟೋಗುತ್ತೆ ಹಾಗೂ ಮತ್ತೆ ಅಲ್ಲಿ ಬರುವಂಥ ಒಂದು ಚಾನ್ಸಸ್ ಕಡಿಮೆ ಇರುತ್ತೆ. ಇದನ್ನು ನೀವು 8ರಿಂದ 10 ದಿನಗಳ ಮಧ್ಯದಲ್ಲಿ ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಗಿಡಗಳು ತುಂಬ ಚೆನ್ನಾಗಿ ಚಿಗುರೋದಕ್ಕೆ ಹಾಗೂ ಬೇರುಗಳು ಹೆಲ್ದಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ಚಿಗುರು ಏನಾದರೂ ಒಣಗ್ತಾ ಇದ್ದರೆ ನೀವು ಕೇವಲ ಒಂದು ಎಲೋವೆರಾ ಎಲೆಯನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಅದನ್ನು ಜರಡಿ ಹಿಡ್ಕೊಂಡು ಗಿಡಗಳ ಮಣ್ಣಿನಲ್ಲಿ ಹಾಗೂ ಎಲೆಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಕೂಡ ನಿಮ್ಮ ಗಿಡಗಳು ಆರೋಗ್ಯಕರವಾಗಿ ಬೆಳೆಯುತ್ತೆ. ಸೊ ಫ್ರೆಂಡ್ಸ್, ನೋಡೋದ್ರಲ್ಲ ಯಾವ ರೀತಿ ಕ್ವಿಕ್ಕಾಗಿ ಹಾಗೂ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ಒಂದು ಒಳ್ಳೆಯ ಆರ್ಗ್ಯಾನಿಕ್ ಹೆಲ್ದಿ ಫರ್ಟಿಲೈಸರನ್ನು ಹಾಗೂ ಪೆಸ್ಟಿಸೈಡನ್ನು ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. Bye. Happy gardening.